ಬೆಳೆಗಳ ಒಣಗೋಗಿ ನಾಶ ಆಗಿ ಜಾನುವಾರುಗಳಿಗೆ ನೀರಿಲ್ಲ, ಕುಡಿಯೋದಕ್ಕೂ ನೀರಿಲ್ಲ. ಬೆಳೆ ಒಣಗ್ತಾ ಇದಾವೆ. ನಾವು ಸಾಲ ಮಾಡ್ಕೊಂತಾ ಇದ್ದೇವೆ, ಬ್ಯಾಂಕ್ ಅಲ್ಲಿ ಸಾಲ ಮಾಡ್ಕೊಂಡು ನಾವು ಅಲ್ಲಿ ಸಾಲ ಕಟ್ಟಕ್ಕಾಗ್ದರೆ ನಾವು ಇನ್ನು ವಿಷ ಕುಡಿದು ಸಾಯ್ಬೇಕು. ನಾವು ರೈತ ಏನ್ ಮಾಡ್ಬೇಕು? ನಾವು ವಿಷ ಕುಡಿ ಸಾಯ್ಬೇಕು. ಬ್ಯಾಂಕ್ ಅಲ್ಲಿ ಸಾಲ ಮಾಡಿದ್ದೇವೆ, ಸಾಲ ತೀರ್ಸಕ್ಕಾಗಲ್ಲ. 1 ಎಕರೆ ಟೊಮಾಟೊ ಬೆಳೆ ಮಾಡ್ಬೇಕಂದ್ರೆ ಈಗ 3 ಲಕ್ಷ ಆಗುತ್ತೆ. ಕಾನೂನಂತೆ ಕಾನೂನು. ನಮ್ಮ ಸಂಸ್ಥೆ ಏನಂದ್ರೆ ನಮ್ F14 ಸೇರಿರುವ ವಿಭಾಗದ ಎಲ್ಲ ಹಳ್ಳಿಗಳು ಬಂದಿರ್ತೇವೆ. ಯಾವ ಹಳ್ಳಿ ಬರುತ್ತೆ ಅಂದ್ರೆ ವಿರೂಪಾಕ್ಷಪುರ ಬರುತ್ತೆ, ಬೇಟನಹಳ್ಳಿ ಬರುತ್ತೆ, ಮಜರಾಪುರ ಬರುತ್ತೆ, ಬೋಡ್ಗುರ್ಕಿ ಬರುತ್ತೆ, ಮರಳಿ ಬರುತ್ತೆ, ಲೆಕ್ಕೆನಹಳ್ಳಿ ಬರುತ್ತೆ. ಎಲ್ಲ ಗ್ರಾಮಸ್ಥರು ನಾವು ಬಂದಿದ್ದೀವಿ. ನಮ್ಮ ತಿರುಮಲಹಳ್ಳಿ ಎಲ್ಲ ವಿಲೇಜ್ನವರು ನಾವು ಬಂದಿದ್ದೀವಿ.
ತಿರುಮಲಹಳ್ಳಿ.
ಏನು ತೊಂದರೆ ಆಗಿದೆ ಅಂದ್ರೆ ನಮ್ಗೆ ಸುಮಾರು ಸಲ ನಾವು ಈ ತರ ನಮ್ಗೆ ವೋಲ್ಟೇಜ್ ಬರ್ತಾ ಇಲ್ಲ. 3 ಫೇಸು 190ರಿಂದ 180ರಿಂದ 190, 95 ಜಾಸ್ತಿ. ನಮ್ ಮೋಟ್ರಲ್ಲೇ ತಿರ್ತಾ ಇಲ್ಲ. ರೈತರು ಮೇವಿಲ್ಲ, ನೀರು ಇಲ್ಲ, ಮೇವು ಇಲ್ಲ.
ಎಷ್ಟು ದಿವಸದಿಂದ ಇದು?
ಜಾನುವಾರುಗಳಿಗೆ ಸುಮಾರು 3 ತಿಂಗಳಿಂದ ನಾವು ಇಂಟಿಮೇಷನ್ ಕೊಡ್ತಾನೆ ಇದೀವಿ.
3 ತಿಂಗಳಿಂದ ಸರ್.
3 ತಿಂಗಳಿಂದ ಇಂಟಿಮೇಷನ್ ಕೊಡ್ತಾನೆ ಇದೀವಿ.
ಡೈಲಿ ಸರ್ ಫೋನ್ ಮಾಡಿ
ಯಾವುದೇ ಕಾರಣಕ್ಕೂ
ಆನೆಗಳು ಜಾಸ್ತಿ, ಕರೆಂಟ್ ಕೊಡ್ತಾ ಇಲ್ಲ.
ಸರ್, 7 ಅವರ್ ಕರೆಂಟ್ ಅಲ್ಲಿ 3 ಅವರ್ ಕೊಡ್ತಾ ಇಲ್ಲ ನಮಗೆ.
ಯಾರೋ ಒಬ್ರು ಮಾತಾಡಿ.
ಯಾವುದೇ ಕಾರಣಕ್ಕೂ ನಮ್ದು ಆಕ್ಷನ್ ತಗೊಂಡಿಲ್ಲ. ನಮ್ ಲೈನ್ ತುಂಬಾ ಸಮಸ್ಯೆ ಆಗಿದೆ. ಯಾವ್ದೋ F14 ತುಂಬಾ ಸಮಸ್ಯೆ ಆಗಿದೆ. ಬೇರೆ F11 ಬಂದು 370ರಿಂದ 380 ಹೋಗುತ್ತೆ. ಕೋಟ್ಲಿಂಗ F6 ಬಂದು ಅದು 350ರಿಂದ 350, 370 ಹೋಗುತ್ತೆ. ನಮ್ ಲೈನ್ ಏನ್ ಅನ್ಯಾಯ ಮಾಡಿದೀವಿ, ಎಲ್ಲಾ ಲೈನು ಹೋಗ್ತಾ ಇದೆ 370ರಿಂದ 380. ನಮ್ಮ ವಿಲೇಜ್ಗೆ ನಮ್ಮ F14 ಮಾತ್ರ 190ರಿಂದ 200 ಯಾವ್ದು ಮೋಟರ್ ತಿರುಗ್ತಾನೆ ಇಲ್ಲ.
190ರಿಂದ
ಮೇವ್ಲಿ ಮೊದಲು ಕಾಸ್ಟ್ ಆಗಿದೆ, GST ಜಾಸ್ತಿ ಆಗಿದೆ. 3 ಲಕ್ಷ ಬೇಕು, 3 ಲಕ್ಷ ನಾವು ಬ್ಯಾಂಕಲ್ಲಿ ಸಾಲ ಮಾಡ್ತೀವಿ. ಇಲ್ಲಿ ಬೆಲೆ ಬಂದ್ರಲ್ವಾ, ಟೊಮೆಟೊ ಬಾಕ್ಸ್ 300 ರೂಪಾಯಿ ಮಾಡಿದ್ರೆ 1000 ಬಾಕ್ಸ್ 3 ಲಕ್ಷನೇ ಆಗೋದು. 300 ರೂಪಾಯಿ ಮಾಡಿದ್ರೆ 3 ಲಕ್ಷನೇ ಆಗೋದು. ನಾವು ಸಾಲ ತೀರ್ಸಕ್ಕಾಗದ್ರೆ ಇನ್ನು ಆತ್ಮಹತ್ಯೆ ಮಾಡ್ಕೊಂಡು KEB ಮೇಲೆ ಹೊಣೆ ಹಾಕ್ತೀವಿ ನಾವು. KEB ಮೇಲೆ, ಬೆಸ್ಕಾಂ ಮೇಲೆ ಹೊಣೆ ಹಾಕ್ತೀವಿ ನಾವು. ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ನಾವು ಎಲ್ಲ ನಮ್ಮ F14 ಸೇರಿರುವ ಎಲ್ಲಾ ವಿಲೇಜ್ನವರು, ನಮ್ಮ ಎಲ್ಲಾ ಹಳ್ಳಿಗಳು ನಾವು ಚುನಾವಣಾ ಬಹಿಷ್ಕಾರ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಲೋಕಸಭಾ ಚುನಾವಣೆಗೆ ನಾವು ಯಾವುದೇ ಕಾರಣಕ್ಕೂ ಮತ ಚಲಾಯಿಸೋದಿಲ್ಲ. ಎಲ್ಲಾ ಹಳ್ಳಿಯವರು ನಾವು ಮತ ಬಹಿಷ್ಕಾರ ಮಾಡ್ತೀವಿ.
10 ಗಂಟೆ ಬಂದು ಸಿಂಗಲ್ ಕೊಡ್ತಾ ಇದ್ದಾರೆ ಸರ್.
ನಮ್ಗೆ ನೈಟು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ.
ಕಾಡು ಪ್ರಾಣಿಗಳು ಜಾಸ್ತಿ ಅವಳಾಗಿದೆ.
ನಾವು ಕಾಡು ಅಂಚಿನಲ್ಲಿ ಇರೋರು. ನಾವು ನಿದ್ದೆ ಮಾಡಕ್ಕಾಗಲ್ಲ. ಹೋದ್ರೆ ತೋಟದ್ರ ಭಯ, ಯಾವ ಆನೆ ಬಂದು ತುಳಿಯುತ್ತೋ.
ಈಗೂ ಬಂದಿದೆ ಆನೆ.
ಈಗ ಆಲ್ರೆಡಿ ಪೋಲಿನಲ್ಲಿ ಹತ್ರ ಒಬ್ಬನ ಸಾಯಿಸ್ಬಿಟ್ಟಿದೆ ರೈತರು. ಅವ್ರ ಸಂಸಾರ ಅವ್ರದ್ದು ಹಾಳ ಹೋಯ್ತು. ನಾವಿಲ್ಲಿ ತೋಟ ಹತ್ರ ಮಲ್ಕೋಬೇಕಂದ್ರೆ, ಅಲ್ಲಿ ನಮ್ಮ ವಿಲೇಜ್ ಅಲ್ಲಿ ನಮ್ಮ ತೋಟ ಹತ್ರ ಮಲ್ಕೋಬೇಕಂದ್ರೆ ನಮ್ಗೆ ಭಯ ಆಗ್ತಾ ಇದೆ. ಲೈಟಿಂಗ್ ಇಲ್ಲ. ಒನ್ ಪೇಜ್ ಲೈಟಿಂಗ್ ಕೊಡ್ತಾ ಇದ್ರು ನೈಟ್, ಒನ್ ಪೇಜ್ ಲೈಟಿಂಗ್ ಇಲ್ಲ. ಕಾಲ್ ಮಾಡಿದ್ರೆ ಅರ್ಧ ಗಂಟೆ ಇಲ್ಲ, 10 ನಿಮಿಷ ಇಲ್ಲ, ರೆಸ್ಪಾನ್ಸೇ ಇಲ್ಲ. ಯಾರು ಈ ಬಂದು ನಮ್ಮ ಇದಕ್ಕೆ F14 ಯಾರು ಬಂದು ತನಿಖೆನ ಮಾಡಿಲ್ಲ ಇದುವರೆಗೂ.
ಸಿಂಗಲ್ ಪೇಸ್ ಕೊಡ್ತಾ ಇಲ್ಲ ಸರ್.
ಏನ್ ಕರೆಂಟ್ ಬರ್ತಾ ಇದೆ ಯಾರು ಇದುವರೆಗೂ ಯಾರು ಇನ್ಚಾರ್ಜ್ ತಗೊಂಡಿಲ್ಲ. ಸುಮ್ನೆ ಫೋನ್ ಮಾಡಿದ್ರೆ ಹಾ ಆಯ್ತು, ಕಳಿಸ್ತೀನಿ, ಲೈನ್ ಮ್ಯಾನ್ ಮಾಡ್ತೀವಿ.
ಏನೋ ಒಂದ್ ಹೇಳ್ತಾರೆ.
ಲೈನ್ ಮ್ಯಾನ್ ಮಾಡಿ ಏನ್ ಮಾಡಕ್ಕಾಗುತ್ತೆ? ಲೈನ್ ಮ್ಯಾನ್
F14 British ಕಾಲ ಲೈನ್ ಸರ್, ಅದು ಚೇಂಜ್ ಮಾಡಿಲ್ಲ.
ಅದು ಬಿಟ್ಟು ಅದು 24 ಅವರ್ಸ್ ಇರೋ F14 ಬಂದದು.
ಸರ್, ಯಾವಾಗ ನೋಡಿ ರಿಪೇರಿ
F14 ಬಂದು 24 ಅವರ್ಸ್ ಕರೆಂಟ್ ವಿಲೇಜ್ ಅದು. ಅಂದ್ರೆ ಆಲ್ರೆಡಿ ಮೈನ್ಸ್ ನಮ್ಗೆ 24 ಅವರ್ಸ್ ಅಪ್ರೂವ್ಡ್ ಆಗಿದೆ. ಅದು KEB ಅಲ್ಲಿ ಇದೆ, ಇವ್ರ ಹತ್ರ ಅಪ್ರೂವ್ಡ್ ಕಾಪಿ ಇದೆ. 24 ಅವರ್ಸ್ ಕರೆಂಟ್ ಕೊಡ್ಬೇಕು ಕಾಡಂಚಿನ ವಿಲೇಜ್ಗೆ F14ಗೆ ಅಂತ ಇವ್ರ ಹತ್ರ ಅಪ್ರೂವ್ಡ್ ಇದೆ, ಅದೇ ಕೊಡ್ತಾ ಇಲ್ಲ.
ಅಲ್ಲ, ಡೈಲಿ ಬೇಸಿಸ್ ಕರೆಂಟ್ ಇರಲ್ಲ ಅನ್ನೋದು.
ಎಲ್ಲ ಕೊಡ್ತಾ ಇಲ್ಲ ಸರ್. ನೈಟ್ 3 ಅವರ್ ಕೊಡ್ತಾರೆ, ಬೆಳಗ್ಗೆ 3 ಅವರ್ ಅಷ್ಟೇ.
ಡೈಲಿ 7 ಅವರ್ ಅಲ್ಲಿ ನೋಡಿ ಎಲ್ಲ ನಾವು ಗುಂಪು
ಸಿಂಗಲ್ ಕೊಡ್ತಾರೆ,
ಸಿಂಗಲ್ ಪೇಜ್ ಕೊಡ್ತಾ ಇದ್ರು, ಸಿಂಗಲ್ ಪೇಜ್ ಕೊಡ್ತಾ ಇಲ್ಲ.
ಇವರಿಂದಾನೆ ಕೆಬಿಂದಾನೆ ನಮ್ಗೆ ಬರ್ತಾ ಇರೋದು ಮೆಸೇಜ್ ಕೂಡ. ಡೈಲಿ ನಾನು 7 ಅವರ್ ನಾವು ಗೌರ್ಮೆಂಟ್ ಕೊಡ್ಬೇಕಾಗಿರೋದು 7 ಅವರ್.
ನಿದ್ದೆ ಮಾಡ್ಬೇಕಂದ್ರೆ ಕಾಡು ಪ್ರಾಣಿಗಳ ಬಾಧೆ ನಮ್ಗೆ.
7 ಅವರ್ ಅಲ್ಲಿ ಡೈಲಿ ರಿಪೇರಿ ನೋಡ್ಕೊಳ್ಳಿ. ಡೈಲಿ 2 ಅವರ್ ಕೊಡಲ್ಲ ಕರೆಂಟು.
ಒನ್ ಪೇಜ್ ಕರೆಂಟ್ ಕೊಡ್ತಾ ಇದ್ರು, ಒನ್ ಪೇಜ್ ಕರೆಂಟ್ ಇಲ್ಲ.
ಫೋನ್ ಮಾಡಿದ್ರೆ ಅಲ್ಲಿ ರಿಪೇರಿ, ಇಲ್ಲಿ ರಿಪೇರಿ, SB office ಯಾವ್ದೋ ಇವ್ರು ಹೇಳ್ತಾರೆ.
ಎಲ್ಲ ಸೆಕ್ಷನ್ ಕೊಡ್ತಾ ಇದ್ದಾರೆ, ನಮ್ ಸೆಕ್ಷನ್ ಮಾತ್ರ ಕೊಡ್ತಾ ಇಲ್ಲ.
ಡೈಲಿ ನೋಡಿ, ಡೈಲಿ ಪ್ರಾಬ್ಲಮ್. ಒಂದ್ ದಿನ ಪ್ರಾಬ್ಲಮ್ ಇಲ್ಲದೆ ಇರೋದು ತೋರಿಸ್ಲಿ.
ವೋಲ್ಟೇಜ್
3 గిత్తాలు మోటార్ కలిస్తే ఎంత అవుతుంది? ఇప్పుడు 20,000 అయింది. పంట చేయడం పంట అంతా పోయింది. ఏం మేము రైతులు ఏం చేసేకైతుంది? ఏం చేస్తేను ఒక పంట ఉద్దారకం అయితే ఉండలేదు. రేపట్లో కరెంటే ఇస్తా ఉండలేదు. 6 గంటలు కరెంట్ ఇస్తారు, ఆనకు ఆఫ్ చేసేస్తారు.
20 ನಿಮಿಷ ಕೊಡ್ತಾರೆ ಸರ್ ಅಷ್ಟೇ, ಬರೀ 20 ನಿಮಿಷನೇ ಕೊಡೋದು ಸಂಜೆ.
ఎట్లా చేసేకైతుంది? ఒక రెండు చేప బాగా ఇస్తే రెండు చేప ఇచ్చేలే. మూడు గిత్తాలు కలిగింది మోటారు. ఎట్లా చేసేకైతుంది మేము? ఎప్పుడు నువ్వు కరెంట్ ఆఫీస్ వాళ్ళు వస్తారు, ఊరికి చూసుకుంటారు పోతారు, చూసుకుంటారు పోతారు. వాళ్ళు ఏం చేసేకైతుంది? వచ్చేం లైన్ మీద ఏమన్నా మేము ఏం చేసేకైతుంది? ఎప్పుడు ఇదే తర ఇస్తా ఉంటే మేము ఎట్లా రైతులు ఉద్దారకమయ్యేది? పంట చేస్తే ఇప్పుడు 50,000 లాస్. పించి గింజలు నాటితే మేము ఎంత పోయా? ఎట్లా మేము చేసేది? మేము రైతులు ఉద్దారకమయ్యేది ఎట్లా చేసేకైతుంది?
ఆన్ కాకుంటే కాసుకోండి సార్.
ನಾವು ನಮ್ಗೆ ನ್ಯಾಯ ಸಿಗೋವರೆಗೂ
ఎప్పుడు కరెంట్ వస్తుంది మనం
3 గంటలు కనెక్ట్ చేసి
ನಾವು ಇಲ್ಲಿಂದ ಎದ್ದೇಳಲ್ಲ.
పోయి కూర్చుంటాము, కరెంట్ వస్తుంది మనం పోయి వస్తే మోటార్ ఎత్తేలే.
కాసుకోకుంటే కూడా కరెంట్ వచ్చేది. కరెంట్ వచ్చినాక మోటార్ ఎత్తిండే మోటార్లు మోటార్లు అంతా కాలం దానికి అట్లా ఇట్లా చేసి కనెక్ట్ చేసి బాగా సైడ్ ఎత్తినామంటే మోటార్
ఎట్లా ఉండేది? మేము మోటార్ ఉద్దారకం ఎట్లా అవుతారు రైతుల? ఎప్పుడు ఇట్లా చేస్తూనే ఉంటే అవుతుంది.
ಸರ್, ನಮ್ಗೆ ನ್ಯಾಯ ಸಿಗೋವರೆ ಪಕ್ಕಕ್ಕೆಲ್ಲ ನೀರು ಕುಡಿಯಲ್ಲ, ಊಟ ಮಾಡಲ್ಲ, ನಾವು ಊಟ ಮಾಡಲ್ಲ.
కాలిపోతుంది. ఒక్కటే.
ಇಲ್ಲ, ನಾವ್ ಇಲ್ಲೇ ಮಲ್ಕೊಂತೀವಿ, ಇಲ್ಲೇ ನಿದ್ದೆ ಮಾಡ್ತೇವೆ, ನಾವ್ ಇಲ್ಲೇ ನಿದ್ದೆ ಮಾಡ್ತೇವೆ, ಇಲ್ಲೇ ಮಲ್ಕೊಂತೀವಿ. ನಮ್ಗೆ ಊಟ ಬೇಕಿಲ್ಲ, ನೀರು ಬೇಕಾಗಿಲ್ಲ ನಮ್ಗೆ. ಇಲ್ಲೇ ಬೇಕಾದ್ರೆ ವಿಷ ಕುಡಿದು ಸಾಯ್ತೀವಿ. ಕೆಬಿ ಹತ್ರ ಇಲ್ಲೇ ವಿಷ ಕುಡಿದು ಸಾಯ್ತೀವಿ. ನಮ್ ಸಾವಿಗೆ ಇವರೇ ಕೆಬಿ ಅವರೇ ಕಾರಣ ಆಗ್ತಾರೆ. ತನಿಖೆ ಮಾಡೇ ಇಲ್ಲ. ಯಾವ್ದು ಏನು ವಿಲೇಜ್ ಬರ್ತಾ, ಯಾವ್ದು ಏನು ವೋಲ್ಟೇಜ್ ಬರ್ತಾ ಇದೆ ಅಂತ ತನಿಖೆನೆ ಮಾಡಿಲ್ಲ ಇದುವರೆಗೂ. ಯಾವ್ದನ್ನ ತನಿಖೆ ಮಾಡಿದ್ರೆ ದಾಖಲೆ ತೋರಿಸಿ.
ಬಂದಿದ್ದಾರೆ ಇವ್ರು ಎಇ ಇವರು ಮಾಡಿದ್ದಾರೆ.
ಹೌದು ಮೇಡಮ್, ಯಾವ್ದಾದ್ರು ದಾಖಲೆ ಇದ್ರೆ ತೋರಿಸಿ. ನಾವು ಬಂದು ನಾವು ತನಿಖೆ ಮಾಡ್ಕೊಂಡ್ ಬಂದಿದೀವಿ, ನಿಮ್ ಲೈನ್ಗೆ ಕರೆಂಟ್ ಬರ್ತಾ ಇಲ್ಲ ಅಂತ ತನಿಖೆ ಮಾಡಿದ್ರೆ ದಾಖಲೆ ತೋರಿಸಿ. ಬಂದೇ ಇಲ್ಲ ನಮ್ಮ ಲೈನ್ಗೆ.
ವೋಲ್ಟೇಜ್ ಕಡಿಮೆ ಇರೋದು ಗೊತ್ತು ನಮ್ಗೆ.
ಹೌದು ಮೇಡಮ್, ವೋಲ್ಟೇಜ್ ಕಡಿಮೆ ಇರೋದು ನಿಮ್ಗೆ ಗೊತ್ತು, ಪರಿಹಾರ ಯಾರು ಕೊಡೋದು?
ಗೊತ್ತಿಲ್ಲ ಅಂದ್ರೆ ತಾನೇ ನಮ್ಗೆ ಗೊತ್ತು ಎಲ್ಲ. ಅದಕ್ಕೆ ಈಗ ಈ ಬಜೆಟ್ ಅಲ್ಲಿ ಸೇರ್ಸಿದೀವಿ ನಾವು. ಅಲ್ಲಿಂದ ಸೆಪರೇಟ್ ಫೀಡರ್ನೇ ಬರತ್ತೆ ನಿಮ್ಗೆ. ವೋಲ್ಟೇಜ್ ಕಡಿಮೆ ಇದು.
ಕರೆಂಟ್ ನಿಲ್ಸ್ಬಿಡಿ, ಯಾಕಂದ್ರೆ
ಇಲ್ಲ, ಸ್ಟೇಷನ್ ಕೂಡ ಹೇಳಿ.
ಮೇಡಮ್, ಈಗ ನಮ್ಗೆ ವೋಲ್ಟೇಜ್ ಇಲ್ಲ. ಒಂದು ನೈಟ್ ಕಾಡಾನೆ, ಇದು ಕಾಡಿನ ಅಂಚಿನಲ್ಲಿ ಇರೋದು ನಾವು. ಯಾರಿಗಾದ್ರೂ ನಿಮ್ ಲೈನ್ ಮ್ಯಾನ್ ಇದ್ರೆ ಕೇಳ್ಕೊಳ್ಳಿ, ಕಾಡಿನ ಅಂಚಿನಲ್ಲಿ ಇರೋದು ನಮ್ಮ ವಿಲೇಜ್ಗಳೆಲ್ಲ. ಮೊನ್ನೆ ಈಗ ಪೋಲೇನಲ್ಲಿ ಒಬ್ಬ ರೈತನ ಸಾಯಿಸ್ಬಿಟ್ಟಿದೆ ಆನೆ. ತೋಟಗಳ ಹತ್ರ ಮಲಗಕ್ಕಾಗಲ್ಲ, ನಿದ್ದೆ ಮಾಡಕ್ಕಾಗಲ್ಲ. ಸಿಂಗಲ್ ಪೇಜ್ ಕೊಡ್ತಾ ಇದೆ, ಲೈಟಿಂಗ್ ಕೊಡ್ತಾ ಇಲ್ಲ. ಈಗ ಲೈಟಿಂಗ್ ಕೊಡ್ತಾ ಇಲ್ಲ. ಯಾರಾದ್ರೂ ದಾಖಲೆ ಇದ್ರೆ ತೋರಿಸಿ. 20 ನಿಮಿಷ ಕೊಡ್ತಾ ಇದ್ದಾರೆ, ಲೈಟಿಂಗ್ ಯಾವ್ದು ಕೊಡ್ತಾನೆ ಇಲ್ಲ, ಲೈಟಿಂಗ್ ಕೊಡ್ತಾ ಇಲ್ಲ. ಎರಡನೇದು ಮೇಡಮ್, ಇನ್ನೊಂದು ಎರಡನೇದು.
ಒಬ್ಬೊಬ್ಬರೇ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿ.
ನೀವೊಬ್ರು ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಒಬ್ಬೊಬ್ರೇ ಹೇಳಿ, ಒಬ್ಬೊಬ್ರೇ.
ನೈಟ್ ಇವ್ರ ತೋಟ ಹತ್ರ ಬಂದಿದೆ, ಜಸ್ಟ್ ಮಿಸ್.
ನಾನು ಬೇರೆ ತೋಟ ಹತ್ರ ಹೋಗಿದ್ನಿ, ನಾನು ಅಲ್ಲೇ ಇದ್ದೆ ರಾತ್ರಿ ರಾಗಿ ಕಾವಲೆ. ನಾನು 5 ನಿಮಿಷ ಆ ಕಡೆ ಹೋಗದಿದ್ರೆ ನಾನು ಎಲ್ಲಿ ಮಲಗಿದ್ನಿ ಅಲ್ಲೇ ಹೋಗಿದ್ದೆ ಆನೆ. ಇವಾಗ ಬೇಕಂದ್ರೆ ನೀವು ಫೋಟೋ ತಗೊಳ್ಳಿ, ನಾನು ರಾಗಿಯಲ್ಲಿ ಬಂದಿರೋದು ಅಜ್ಜಿಗಳಿದೆ. ನಿನ್ನೆ ಅಲ್ಲ, ನಿನ್ನೆ ಒಂದೇ ದಿನ ಬೆಳಗಾಗಿರೋದು. ನಿನ್ನೆ ಒಂದು 5 ನಿಮಿಷ 10 ನಿಮಿಷ ಮಿಸ್ಸು ನಾನು, ಇಲ್ಲಾಂದ್ರೆ ನಾನಿಲ್ಲ. ಬೇಕಂದ್ರೆ ಪ್ರೂಫ್ ಕೊಡ್ತೀನಿ, ಇವಾಗೆ ಬನ್ನಿ, ಯಾರಾದರೂ ಬನ್ನಿ, ನಿಮ್ಮ ಆಫೀಸರೇ ಬನ್ನಿ. ಹಿಂಗಾಗಿದೆ. ಹೆಂಗೋ ನಮ್ಮ ಭಗವಂತ
ಇಲ್ಲ, ಅದು ಓಡಿದ್ ಹೇಳ್ತೀನಿ ನಾನು.
ತಪ್ಪಿಸಿದ್ದಾನೆ.
ಓಪನ್ ಡೆಲ್ಟಾ ಕೊಡ್ತೀವಿ. 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಚಾರ್ಜ್ ಅಲ್ಲಿ ಇರುತ್ತೆ. ಬಟ್ ಅದ್ರ ಮೇಲೆ IP ಯಾರು ರನ್ ಮಾಡಬಾರ್ದು. ನೀವೇನ್ ಮಾಡ್ತೀರಾ?
ಮೇಡಮ್, ನೀವು ಮೇಡಮ್, ಈಗ ಕೆಬಿ ಅವರು, ನಾವ್ ಹೇಳೋದು ಅರ್ಥ ಮಾಡ್ಕೆ, ಕೆಬಿ ಅವರು ಇವು ವೋಲ್ಟೇಜ್ ಕೊಟ್ಟರೆ ರೈತರಿಗೆ ಏನ್ ಸಮಸ್ಯೆ ಇದೆ ಹೇಳಿ? ಈಗ 350, 70, F11 ಹೋಗ್ತಾ ಇದೆ, 370, 380, F6 350, 370 ಹೋಗ್ತಾ ಇದೆ. ನೀವು ಆ ವೋಲ್ಟೇಜ್ ನಮ್ಗೆ ಕೊಟ್ಟರೆ ಯಾರು ಏನ್ ಮಾಡ್ತಾರೆ? ಯಾರು ಕರೆಂಟ್ ಕಳ್ರಲ್ಲ ರೈತರು. ಬೆಳೆ ಮಾಡೋದು, ಜನರು ಉಳಿಸೋದು, ದೇಶ ಉಳಿಸೋದು ರೈತರು. ರೈತರು ಯಾರು ಕಳ್ತನ ಮಾಡಲ್ಲ. ಅವ್ರು ಕರೆಕ್ಟ್ ಕರೆಂಟ್ ಕೊಟ್ಟರೆ ಯಾಕೆ ಕಳ್ತನ ಮಾಡ್ತಾರೆ? ಕರೆಂಟ್
ನೀವು ಕರೆಕ್ಟ್ ಆಗಿ ವೋಲ್ಟೇಜ್ ಕೊಟ್ರೆ ಸಿಂಗಲ್ ಪೇಸ್ ಅಲ್ಲಿ ಏನಕ್ಕೆ ರನ್ ಮಾಡ್ತಾರೆ?
ಅದು
ನಮ್ ಮೈನು ನೀವು ಕೊಡೋ 7 ಅವರ್ಸ್ ಅಲ್ಲಿ ವೋಲ್ಟೇಜ್ ಕರೆಕ್ಟ್ ಆಗಿ ಕೊಡಿ.
ನಾವ್ ಬೇರೆ ಏನು ಕೇಳ್ತಾ ಇಲ್ಲ.
ನಾವೇನ್ ಬೇರೆ ಏನು ಕೇಳಲ್ಲ. ನಾವು ಸಿಂಗಲ್ ಪೇಸ್ ಅಲ್ಲಿ ರನ್ ಮಾಡಲ್ಲ.
Load shedding, load shedding, load shedding. 7 ಅವರ್ಗೆ 5 ಅವರ್ ಕರೆಂಟ್.
ಮೇಡಮ್, ಮೆಸೇಜ್ ಎಷ್ಟು ಬರುತ್ತೆ ಗೊತ್ತಾ? ಲೋಡ್ ಶೆಡ್ಡಿಂಗ್ ನಿನ್ನೆ ಕರೆಂಟ್ ಕೊಟ್ಟವ್ರೆ, 4 ಸತಿ ಲೋಡ್ ಶೆಡ್ಡಿಂಗ್ ಆದ್ರೆ ಏನ್ ಬರುತ್ತೆ?
ಮೇಂಟೆನೆನ್ಸ್ ಇಲ್ಲ.
ಸಿಂಗಲ್ ಪೇಸ್ ಆಗುತ್ತೆ.
ಮೇಂಟೆನೆನ್ಸ್
ಮುಕ್ಕಾಲ್ ಅವರ್ ತೆಗಿತಾರೆ. ಏನ್ ಸರ್, ಮುಕ್ಕಾಲ್ ಅವರ್ ಕೊಡ್ತಾರ ಅಂದ್ರೆ, ಮುಕ್ಕಾಲ್ ಅವರ್ ಕೊಡ್ತಾರ ಅಂದ್ರೆ ಮುಕ್ಕಾಲ್ ಅವರ್ ಕ್ಯಾನ್ಸಲ್, ಮುಕ್ಕಾಲ್ ಅವರ್ ಕ್ಯಾನ್ಸಲ್. ಇನ್ನೇನ್ ಕೊಡೋದು ನೀವು? 7 ಅವರ್ ಮುಕ್ಕಾಲ್ ಅವರ್, 1 ಅವರ್, 2 ಅವರ್ ಅಂದ್ರೆ ಏನ್ ಕೊಡ್ತಾರೆ?
ಮುಂದೆ ಹಂಗು ಕಟ್ಟಾದ್ರೆ ಅದನ್ನ ಬೇರೆ ತರದಲ್ಲಿ ಕೊಡ್ತಾ ಇದ್ರಮ್ಮ. ಇವಾಗ ಯಾವ್ದು ಕಟ್ಟಾದ್ರೆ ಹಂಗೆ ಹೋಗ್ಬಿಡ್ತಾ ಇದೆ.
ಇಲ್ಲ ನಮ್ಗೆ.
ಕರೆಂಟ್ ಇಲ್ಲ. ಮತ್ತೆ ನಾಳೆ ಮುಂಚೆ ಹೆಂಗ್ ಮಾಡ್ತಾ ಇದ್ರು ಅಂದ್ರೆ ಯಾವ್ದನ್ನ ಅರ್ಧ ಅವರ್ ಕಟ್ ಆದ್ರೆ ಸೇರ್ಸಿ ಕೊಡ್ತಾ ಇದ್ರು.
ಮೇಡಮ್, ನೈಟ್ ಮೊನ್ನೆ ಈ ತಿಂಗಳಲ್ಲೇ ನೈಟ್ ಫುಲ್ ಕರೆಂಟೇ ಇಲ್ಲ, ನೈಟ್ ಎಲ್ಲ ಇಲ್ಲ. ಕೇಳಿದ್ರೆ ನೈಟ್ ಅಷ್ಟೇ ಮುಗ್ದೋಯ್ತು. ನೈಟ್ ಅಲ್ಲಿ ಕೊಟ್ಟರೆ ಡೇ ಅಲ್ಲಿ ಹೆಂಗ್ ಕೊಡ್ತಾರೆ?
ಮೇಡಮ್, ಈಗ ನಮ್ಗೆ ನ್ಯಾಯ ಬೇಕು. ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವು ಈಗ F14ಗೆ ಸೇರಿರುವ ಎಲ್ಲಾ ಹಳ್ಳಿಗಳವರು ನಾವೀಗ ಚುನಾವಣಾ ಬಹಿಷ್ಕಾರ ಮಾಡ್ತಾ ಇದೀವಿ. ಆಲ್ರೆಡಿ ನಾವೀಗ ಚುನಾವಣಾ ಇವ್ರ ಹತ್ರ ಹೋಗ್ತಾ, ಕಮಿಷನರ್ ಹತ್ರ ಹೋಗ್ತಾ ಇದೀವಿ. ಇವಾಗ ತಾಲೂಕ್ ಆಫೀಸ್ ಹತ್ರ ಹೋಗಿ ಅವ್ರಿಗೆ ಲೆಟರ್ ಕೊಟ್ಟು ನಾವು ನಮ್ಮೂರ್ಗಳಲ್ಲಿ ನಾವು F14 ಸೇರಿರುವ ಎಲ್ಲಾ ವಿಲೇಜ್ಗಳು ನಾವು ಚುನಾವಣಾ ಬಹಿಷ್ಕಾರ ಮಾಡ್ತೀವಿ ಅಂತ ವಿಲೇಜ್ಗಳಲ್ಲಿ ಬಂದು ನಾವು ಡಂಗೂರ ಬಾರಿಸಿ ನಾವು ಏನು ಫ್ಲೆಕ್ಸ್ಗಳು ಹಾಕಿ ನಾವು ಚುನಾವಣಾ ಬಹಿಷ್ಕಾರ ಮಾಡ್ತಾ ಇದೀವಿ. ನಾವು ಯಾವುದೇ ಕಾರಣಕ್ಕೂ ನಾವು ಬೂತ್ಗಳನ್ನು ಕೆಳಗಡೆ ಇಳಿಸಲ್ಲ.
ನಿಮ್ಮ ಗ್ರೌಂಡ್ ರಿಪೋರ್ಟ್ ಪ್ರಕಾರ ಒಂದು ವರ್ಷದಿಂದ ನಿಮ್ಗೆ ವೋಲ್ಟೇಜ್ ಇಲ್ಲ ಅಂತ ನಿಮ್ಮ ಮಾಹಿತಿಯಲ್ಲೇ ಇದೆ. ಒಂದು ವರ್ಷದಿಂದ ರೈತರು ಏನು ತಿನ್ಬೇಕಾ ಬೇಡ, ಅವ್ರು ಸಾಯ್ಬೇಕಾ? ನಿಮ್ಗೆ 3 ತಿಂಗಳು ಪೇಮೆಂಟ್ ಬಂದಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ಅವ್ರು ಇವಾಗ ಬೆಳೆ, ನಾವೆಲ್ಲ ಬೆಳೆ ಬೇಯೋದ, ಜಾನುವಾರುಗಳೇ ಹಸು ನೀರ್ ಕುಡಿಯಕ್ಕಿಲ್ಲ, ಮೇವಿಲ್ಲ, ಏನ್ ಮಾಡೋದು? ನೇಣು ಹಾಕೊಂಡ್ ಸಾಯ್ಬೇಕು. ಇದಕ್ಕೆಲ್ಲ ಯಾರು ಹೊಣೆ?
ಅಲ್ಲ, ವೋಲ್ಟೇಜ್ ರೈಸ್
ಅಲ್ಲ, ಇವಾಗ ನಮ್ಮ ಫೀಡರ್ 14 ಅಲ್ಲಿ ಎಲ್ಲಾ 14 ಅಲ್ಲಿ ವೋಲ್ಟೇಜ್ ಬರ್ತಿದೆ ಅಂದ್ರೆ ನಮ್ದು ಅರಣ್ಯ ಪ್ರದೇಶದಲ್ಲಿ ನಾವು ತುಂಬಾ ಹಿಂದೆ ಇರೋದಕ್ಕೆ ಏನು ಕೇಳಲ್ಲ ಅಂತ, ನಾವು ಮಾಹಿತಿ ಇಲ್ಲ ಅಂತ ನಮಗೆ ಮೋಸ ಮಾಡ್ತಾ ಇದ್ದೀರಾ ಅಧಿಕಾರಿಗಳು. ನೀವು ಅಧಿಕಾರಿಗಳು ರಾಜಕೀಯ ಮಾಡ್ತಾ ಇದ್ದೀರಾ. ಎಲ್ಲಾ ಫೀಡರ್ ಕೊಡೋದೇನು, ನಮ್ಮ ಫೀಡರ್ ಕೊಡ್ದಿರ ಇರೋದೇನು? ನಮ್ಗಿರೋ ಮಾಹಿತಿ ಪ್ರಕಾರ ನಮ್ಮ ಫೀಡರ್ಗೆ ಸೋಲಾರ್ ಪವರ್ ಕನೆಕ್ಟ್ ಮಾಡಿದ್ರೆ ಅಂತ ಬರ್ತಿದೆ, ಅದಕ್ಕೆ ವೋಲ್ಟೇಜ್ ಡ್ರಾಪ್ ಆಗ್ತಿದೆ ಅಂತ. ಅಂದ್ರೆ ಇಲ್ಲಿರೋ ರೈತರು ಸಾಯ್ಲಿ, ಅಲ್ಲಿರೋ ಕುಟುಂಬಗಳು ಎಷ್ಟೇ ಜೀವನ ಅವ್ರು ಸತ್ತೋಗ್ಲಿ, ಅಧಿಕಾರಿಗಳಿಗೆ ಬೇಕಾಗಿಲ್ಲ, ಈ ಸರ್ಕಾರಕ್ಕೆ ಬೇಕಾಗಿಲ್ವಾ?
ಹಾಳಾಗೋಗ್ಲಿ.
ನಮ್ದು ಇಷ್ಟೇ, ನಾವು ಬದುಕ್ ಬಂದು ನಾವು ರೈತರು ಏನಿದ್ರು ವ್ಯವಸಾಯ ಮಾಡೋದೇ ನಮ್ಮ ವ್ಯವಸಾಯ ಮಾಡೋದೇ ನಮ್ಮ ಬದುಕಿಲ್ಲ.
ಗುರಿ.
ರೈತರಿಲ್ಲ ಅಂದ್ರೆ ಈ ದೇಶ ಇಲ್ಲ, ರಾಜ್ಯ ಇಲ್ಲ, ನೀವಿಲ್ಲ, ನಮ್ಮಿಂದ ನೀವು.
ரூரல்ல மன்னன் மைதான் மோகன் கிருஷ்ணா சார். தயவுசெய்து உங்களோட ரூரல் மண்ணின் மகன் மைதனா நான் உங்களுக்கு எல்லாருக்கும் ரிக்வெஸ்ட் பண்ணுறது என்னன்னா, இன்னைக்கு நம்மளோட அன்எம்ப்ளாய்மெண்ட் இஷ்யூஸு, KGF issues, இந்த ஃபார்மர்ஸ் இஷ்யூஸு நீங்கள் எல்லாம் பார்த்துருக்கீங்க. எஸ்பெஷலி என்னோட யூத் லீடர்ஸ்க்கு என்னோட நண்பர்கள் என்ன ரிக்வெஸ்ட் பண்ணுறேன், இன்னைக்கு வந்துட்டு ஒரு ஓட்டு போட மாட்டோம். நம்மளோட ஃப்யூச்சர் நம்மளுக்கு அந்த ஓட், ஒரு ஓட் வேல்யூ. நம்ம ஃப்யூச்சர் நல்லா இருக்கணும்னா தயவுசெய்து நரேந்திர மோடிஜிக்கு ஓட்டு போட்டுக்கோங்க. இப்போ ஏன்னா நாங்கள் இண்டஸ்ட்ரீஸ் யாரோ ஒருத்தர் சொல்றாரு, அந்த இண்டஸ்ட்ரீஸ் வந்தோட காரணம் யார்?
எந்த கவர்மெண்ட் அது சாங்ஷன் பண்ணுச்சு. எப்பவுமே இது நம்மளோட பிரைம் மினிஸ்டர் நரேந்திர மோடிஜி அவரோட ஒரு ஏமு, அவரோட கோல் என்னடான்னா யங்ஸ்டர்ஸ்க்கு ஒரு ஜாப் கொடுக்கணும், யங்ஸ்டர்ஸ்க்கு ஒரு நல்ல வழி காட்டணும்னு அவருக்கு ஒரு சங்கல்பம் இருக்குது. அதனால இந்த வாட்டி நம்ம நரேந்திர மோடிஜி அவங்களுக்கு நீங்கள் எல்லாம் ஓட்டு போட்டு அவங்க பிரைம் மினிஸ்டர் பண்ண வச்சா கண்டிப்பாக மல்லேஷ் பாபு அவருக்கு இருக்கட்டும், இன்னைக்கு இருக்கிற நம்ம எம்பி சார் இருக்கட்டும், நம்ம முன்சாமி இருக்கட்டும், உங்க கேஜிஎஃப்காக நிறைய கஷ்டப்பட்டுருக்காங்க. முன்னாலே நம்ம மல்லேஷ் பாபா கூட கஷ்டப்பட்டிருக்கோம். So I am requesting all my KGF youth icons, ಎಲ್ಲ என்னோட யூத் ஐகான்ஸ்க்கு நான் கையெடுத்து கும்பிட்டு எல்லாரும் நரேந்திர மோடிஜி, மல்லேஷ் பாபு, நரேந்திர மோடிஜி பிரைம் மினிஸ்டர் ஆகணும், மல்லேஷ் பாபு அவங்க எம்பி ஆகணும், நம்மளுடைய யூத்ஸ் ப்ராப்ளம் சால்வ் ஆகணும்னா இன்னைக்கு பிஜேபிக்கு சப்போர்ட் பண்ணுங்க, என்டிஏ கேண்டிடேட் மல்லேஷ் பாபு ஜெயிச்சு கொடுக்கணும்னு.